ನಾಡಿನಾದ್ಯಂತ ಇಂದು ಹನುಮಾನ ಜಯಂತಿಯ ಮಹಾಪರ್ವವನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ. ಇತ್ತ ವಿದ್ಯಾಕಾಶಿ ಧಾರವಾಡದ ಬಳಿ ಇರುವ ನುಗ್ಗಿಕೇರಿಯಲ್ಲಿಯೂ ಬಲಭೀಮನ ಮಹಾ ತೊಟ್ಟಿಲೋತ್ಸವವೂ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಹೌದು, ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವ ಹೊಂದಿರುವ ನುಗ್ಗಿಕೇರಿ ಹನುಮಂತನ ದೇಗುಲದಲ್ಲಿ ಇಂದು ಹನುಮ ಜಯಂತಿಯ ಸಂಭ್ರಮ ಕಳೆಗಟ್ಟಿದೆ. ಬೆಳಗ್ಗೆಯಿಂದಲೂ ನೂರಾರು ಭಕ್ತರು ಭಕ್ತಿ ಭಾವದಿಂದ ಬಂದು ದರ್ಶನ ಪಡೆಯುತ್ತಿದ್ದಾರೆ. ಇನ್ನು ಹನುಮ ಜಯಂತಿಯ ಹಿನ್ನೆಲೆ ದೇಗುಲದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಗಳು ಕೂಡ ಸಾಂಗವಾಗಿ ನಡೆಸಲಾಗ್ತಾ ಇದೆ. ನೆರೆದಿರುವ ಭಕ್ತಾದಿಗಳ ಸಮ್ಮುಖದಲ್ಲಿ ತೊಟ್ಟಿಲೋತ್ಸವವೂ ಸೇರಿದಂತೆ ಹೋಮ ಹವನ, ಮಹಾಮಂಗಳಾರತಿ ನೆರವೇರಿಸಲಾಗ್ತಾ ಇದೆ. ಅಲ್ಲದೆ ಬಲಭೀಮನೆಂದೇ ಪ್ರಖ್ಯಾತಿ ಹೊಂದಿರುವ ಆಂಜನೇಯ ಸ್ವಾಮಿಯನ್ನ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಿದ್ದು ಭಕ್ತರ ಮನಸೂರೆಗೊಳ್ಳುವಂತಾಗಿದೆ. ದೇಗುಲದ ವತಿಯಿಂದ ಬರುವ ಭಕ್ತಾದಿಗಳಿಗಾಗಿ ಮಹಾಪ್ರಸಾದ ವ್ಯವಸ್ಥೆಯೂ ಮಾಡಲಾಗಿದ್ದು, ಪ್ರಸಾದ ಸ್ವೀಕರಿಸಿದ ಭಕ್ತರು ಧನ್ಯತಾ ಭಾವವನ್ನ ಅನುಭವಿಸಿದ್ರು. ಒಟ್ನಲ್ಲಿ ಇಂದು ಹನುಮ ಜಯಂತಿಯ ಹಿನ್ನೆಲೆ ನಾಡಿನಾದ್ಯಂತ ಆಂಜನೇಯ ಭಕ್ತರ ಸಂಭ್ರಮ ಸಡಗರ ಜೋರಾಗಿತ್ತು. ಇಷ್ಟ ದೇವರ ಸನ್ನಿಧಿಯಲ್ಲಿ ವಿಶೇಷ ದರ್ಶನ ಭಾಗ್ಯ ಪಡೆದು ಪುನೀತರಾಗ್ತಿರೋ ದೃಶ್ಯಗಳು ಎಲ್ಲೆಡೆ ಕಂಡುಬರ್ತಿವೆ. Nine live news Dharwad.